ಸುಪ್ರೀಂ ಕೋರ್ಟ್ ಗೂ ಸಂವಿಧಾನದ ಪೀಠಿಕೆಯನ್ನು ತಿದ್ದುಪಡಿ ಮಾಡುವ ಅಧಿಕಾರ ಇಲ್ಲ: ತಹಸೀಲ್ದಾರ್ ಸುದರ್ಶನ್ ಯಾದವ್. ಚಿಂತಾಮಣಿ: ಭಾರತ ಸಂವಿಧಾನದ ಪೀಠಿಕೆ ಅಡಿಯಲ್ಲಿ ಸರ್ವೋಚ್ಚ ನ್ಯಾಯಾಲಯವು ಸಹ ತೀರ್ಪು ನೀಡುತ್ತದೆ. ಪ್ರತಿಯೊಬ್ಬರಿಗೂ ಸಮಾನ ಹಕ್ಕನ್ನು ನೀಡಿದೆ. ಸಂವಿಧಾನ ರಾಷ್ಟ್ರದ ಪ್ರಜಾಸತ್ತಾತ್ಮಕ ಮೌಲ್ಯಗಳು, ನಾಗರಿಕರ ಹಕ್ಕುಗಳು, ನ್ಯಾಯ, ಸ್ವತಂತ್ರ, ಸಮಾನತೆ ಎಂಬ ಮೌಲ್ಯಗಳನ್ನು ನೆನಪಿಸಿಕೊಳ್ಳುವ ದಿನ. ಈ ದಿನವು ದೇಶದಾದ್ಯಂತ ಜಾಗೃತಿ ಕಾರ್ಯಕ್ರಮಗಳು, ಪ್ರಸ್ತಾವನೆ ಓದತಕ್ಕಂತಹ ಅಭಿಯಾನಗಳು ಮತ್ತು ಸಂವಿಧಾನದ ಸಾರದ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ವಿವಿಧ ಚಟುವಟಿಕೆಗಳೊಂದಿಗೆ ಅರಿವನ್ನು ಮೂಡಿಸಲಾಗುತ್ತದೆ ಎಂದು ತಹಸೀಲ್ದಾರ್ ಸುದರ್ಶನ್ ಯಾದವ್ ಅವರು ತಿಳಿಸಿದರು. ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಸಾಮರ್ಥ್ಯ ಸೌಧದಲ್ಲಿ ನಡೆದಿರತಕ್ಕಂಥ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸುದರ್ಶನ್ ಯಾದವ್ ವಿದ್ಯಾರ್ಥಿಗಳೊಂದಿಗೆ ಮಾತನಾಡಿ, ವಿದ್ಯೆ, ಊಟ, ಸ್ವೇಚ್ಛಾಚಾರ ಅಂತಕ್ಕಂಥದ್ದು ಸುಮ್ಮನೆ ಸಿಕ್ಕಿಲ್ಲ. ಎಷ್ಟೊಂದು ದೇಶಪ್ರೇಮಿಗಳ ತ್ಯಾಗ ಬಲಿದಾನಗಳಿಂದ ದೊರೆತಿದೆ. ಆದರೆ ರಸ್ತೆ ಬೀದಿಗಳಲ್ಲಿ ಕೇಕ್ ಕತ್ತರಿಸಿ ಸಿಹಿ ಹಂಚುವುದರಿಂದ ಈ ಒಂದು ಸ್ವತಂತ್ರ ಬಂದಿಲ್ಲ ಎಂಬತಕ್ಕಂಥ ರೀತಿಯಲ್ಲಿ ತಿಳಿಸಿದರು. ಮತ್ತು ಪ್ರತಿಯೊಬ್ಬರೂ ಸಹ ಸಮಾನ ಹಕ್ಕುಗಳನ್ನು ಈ ಒಂದು ಸಂವಿಧಾನ ನೀಡಿದೆ. ಹಾಗಾಗಿ ನಾವೆಲ್ಲರೂ ಸಹ ಸಂವಿಧಾನವನ್ನು ಗೌರವಿಸಬೇಕು ಮತ್ತು ಸಂವಿಧಾನದ ಎಲ್ಲ ಒಂದು ಅಳವಡಿಕೆಯನ್ನು ನಾವು ಅನುಸರಿಸಬೇಕಾಗಿದೆ ದೇಶದಲ್ಲಿ ಎಂಬತಕ್ಕಂಥ ರೀತಿಯಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಚಿತ್ರಕಲೆ ಮತ್ತು ಪ್ರಬಂಧ ಎಂಬತಕ್ಕಂತಹ ಒಂದು ಸ್ಪರ್ಧೆಗಳನ್ನು ರಚಿಸಿ ಆ ಒಂದು ಸ್ಪರ್ಧೆಗಳಲ್ಲಿ ವಿಜೇತರಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿದರು. ಈ ಒಂದು ಸಂದರ್ಭದಲ್ಲಿ ವಿಜೇತರಾಗಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಪ್ರಥಮ ಬಹುಮಾನ 15,000, ದ್ವಿತೀಯ ಬಹುಮಾನ 10,000 ಹಾಗೂ ತೃತೀಯ ಬಹುಮಾನ 5,000ಗಳನ್ನು ವಿದ್ಯಾರ್ಥಿಗಳಿಗೆ ನೀಡಿ ಪ್ರೋತ್ಸಾಹ ನೀಡಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಇಒ ಆನಂದ್, ನಗರಸಭೆ ಪೌರಾಯುಕ್ತರಾದಂತಹ GN Chalapathi ಮತ್ತು BEO Umadevi, ಸಮಾಜ ಕಲ್ಯಾಣ ಅಧಿಕಾರಿ ಶ್ರೀನಿವಾಸ್ ನಾಯಕ್, BCM ಅಧಿಕಾರಿ ಸಕ್ಪಾಲ್, ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಸುರೇಶ್ ಮತ್ತು ಮುಖ್ಯ ಭಾಷಣಕಾರರಾಗಿರ್ತಕ್ಕಂಥ ವೆಂಕಟರಮಣಪ್ಪ ಮತ್ತು ಸಿಬ್ಬಂದಿಗಳಾಗಿರ್ತಕ್ಕಂಥ ರೆಡ್ಡಪ್ಪ, ಎನ್ ಕೃಷ್ಣಪ್ಪ, ನಾಗರತ್ನ, ನಾಗವೇಣಿ ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತೆ ನೀವು ಜೀವನದಲ್ಲಿ ಮತ್ತೆ ಎದ್ದೇಳಕ್ಕಾಗಲ್ಲ, ಆ ಮಟ್ಟಕ್ಕೆ ತಿದ್ದುತ್ತೆ. ಹಂಗಾಗಿ ತಂದೆ ತಾಯಿ ತಿದ್ದುವಂಥದ್ದು ನಿಮ್ಗೆ ಪ್ರೀತಿಯಿಂದ ತಿದ್ದುತ್ತಾರೆ, ಸಮಾಜ ಅಷ್ಟು ಪ್ರೀತಿಯಿಂದ ತಿದ್ದೋದಿಲ್ಲ. ನೀವು ಮಾಡುವಂತ ತಪ್ಪುಗಳನ್ನ ಎತ್ತಿ ತೋರಿಸುವಂತದ್ದೇ ಸಮಾಜದಲ್ಲಿ ಜಾಸ್ತಿ ಮಾಡುವಂತ ಕೆಲಸ. ಆದ್ರೆ ತಂದೆ ತಾಯಿ ನಿಮ್ಮನ್ನ ನೀವು ಮಾಡಿರೋಂಥ ಮಾಡುತ್ತೆ. ನೀವು ತಲೆ ಕೆಡಿಸ್ಕೋಬೇಡಿ, ದಯವಿಟ್ಟು ಎಲ್ಲ ಕೇಳಿಸ್ಕೊಳ್ಳಿ. ಒಂದು 5 ನಿಮಿಷ ಮಾತಾಡ್ತೀನಿ ನೀವು. ಅದಾದ ನಂತರ ನಿಮ್ಗೆಲ್ಲರಿಗೂ ಊಟದ ವ್ಯವಸ್ಥೆ ಇರ್ತದೆ, ಎಲ್ಲ ಊಟ ಮಾಡ್ಕೊಂಡು ಖುಷಿಯಾಗಿ ಹೋಗಿ, ಖುಷಿಯಾಗಿ ಬರ್ಬೇಕು, ಖುಷಿಯಾಗಿ ಹೋಗ್ಬೇಕು, ಗಲಾಟೆ ಮಾಡಬಾರ್ದು. ಹಕ್ಕುಗಳು ಎಲ್ಲಿಂದ ಬಂತು ಅಂತ ನಾವು ಮಾತಾಡ್ಬೇಕಾಗುತ್ತೆ. ಮೊಟ್ಟ ಮೊದಲನೇದಾಗಿ ಈಗಾಗಲೇ ವೆಂಕಟರಮಣಪ್ಪ ಅವರು ತಿಳಿಸಿದಂಗೆ ಇದನ್ನ ಮ್ಯಾಗ್ನ ಕಾರ್ಟ್ ಆಫ್ ರೈಟ್ಸ್ ಅಂತ ಕರೀತಾರೆ. 1215ರಲ್ಲಿ ಯಾರು ಕಿಂಗ್ ಜಾನ್ ಅನ್ನೋರು ಅವರ ವಿರುದ್ಧ ಅಲ್ಲಿರುವಂತ ಸ್ಕಾಟ್ಲ್ಯಾಂಡ್, ಐರ್ಲ್ಯಾಂಡ್ ಎಲ್ಲ ದೇಶದ ಒಂದು ಅಲ್ಲಿರುವಂತ ನೋಬಲ್ ಲಾರ್ಡ್ಸ್, ಫ್ಯೂಡಲ್ ಲಾರ್ಡ್ಸ್ ಅಂತ ಕರೀತಾರೆ, ಅವರೆಲ್ಲರೂ ಕೂಡ ದಂಗೆ ಎದ್ದು ಬಿಡ್ತಾರೆ. ದಂಗೆ ಎದ್ದಾಗ ದೊಡ್ಡ ಯುದ್ಧ ನಡೆಯುತ್ತದೆ. ಆ ಯುದ್ಧದ ಅದನ್ನ ಒಂದು ಒಳ್ಳೆ ಸಮಯ, ಇದನ್ನ ಈ ಸಮಯನ ಉಪಯೋಗಿಸ್ಕೊಂಡು ನಮ್ಮ ಫ್ರಾನ್ಸ್ ನ ಫಿಲಿಪ್ ಅಂತ ಒಬ್ಬ ರಾಜ ಇರ್ತಾನೆ, ಆತ ದಾಳಿ ಮಾಡ್ತಾನೆ. ಆ ದಾಳಿ ಮಾಡಿದಾಗ ಈ ನೋಬಲ್ ಲಾರ್ಡ್ಸ್ ನೆಲ್ಲನ್ನು ಕರೆಸಿ ಜಾನ್ ಅಂತ ಒಬ್ಬ ಕಿಂಗ್ ಇದ್ದವರು ಹೇಳ್ತಾರೆ, ರಾಜ, ನಾವೆಲ್ಲ ಒಟ್ಟಿಗೆ ಇಲ್ಲ ಅಂದ್ರೆ ನಾವು ಏನು ಫ್ರಾನ್ಸ್ ನ ದಾಳಿಗೆ ತುತ್ತಾಗ್ತೀವಿ ಅಂತ ಹೇಳಿದಾಗ ಇವರೆಲ್ಲ ಒಂದೇ ಒಂದು ಷರತ್ತು ಹೇಳ್ತಾರೆ, ನಾವು ಯುದ್ಧ ಮಾಡ್ತೀವಿ, ನಾವು ನಿಮ್ ಜೊತೆಗೆ ನಿಂತ್ಕೊಂತೀವಿ, ಆದ್ರೆ ನಮಗೆ ಆದಂತಹ ಈ ನೆಲದಲ್ಲಿ ಹುಟ್ಟಿರುವಂತಹ ಪ್ರತಿ ವ್ಯಕ್ತಿಗೂ ಕೂಡ ತನ್ನದೇ ಆದಂತಹ ಹಕ್ಕುಗಳನ್ನ ಕೊಡಬೇಕು, ಈ ಒಂದು ಹಕ್ಕುಗಳನ್ನ ಕೊಟ್ರೆ ಮಾತ್ರ ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ ಅಂತ ಒಂದು ಷರತ್ತನ್ನ ಹಾಕ್ತಾರೆ. ಆ ಷರತ್ತನ್ನ ಹಾಕಿ ಅವರೆಲ್ಲ ಒಟ್ಟುಗೂಡಿಸಿ ಯಾರು ಫ್ರಾನ್ಸ್ ನ ಫಿಲಿಪ್ ಅಂತ ಒಬ್ಬ ರಾಜ ಇವ್ರ ಮೇಲೆ ಆಕ್ರಮಣ ಮಾಡ್ತಾನೆ, ಆತನನ್ನು ಸೋಲಿಸ್ತಾರೆ. ಅದಾದ ನಂತರ ಬಿಲ್ ಆಫ್ ರೈಟ್ಸ್ ಅಂತ ಹೇಳ್ಬಿಟ್ಟು 1215ರಲ್ಲಿ ಕಿಂಗ್ ಜಾನ್ ಅಂತ ಒಬ್ಬ ರಾಜ ಅಲ್ಲಿರುವಂತ ಎಲ್ಲ ಪ್ರಜೆಗಳಿಗೂ ಕೂಡ ಒಂದು ಪ್ರೊಕ್ಲೇಮ್ ಮಾಡ್ತಾನೆ. ಅದನ್ನೇ ಮ್ಯಾಗ್ನಾ ಕಾರ್ಟಾ ಅಂತ ಕರೀತಾರೆ. ಅದನ್ನೇ ಈಗ ಅವ್ರು ಹೇಳಿದ್ದು. ಇದ್ರ ನಮ್ಗೆ ಸಿಕ್ಕಿರುವಂತ ಎಲ್ಲ ಹಕ್ಕುಗಳ ಮೂಲ ಎಲ್ಲಿಂದ ಅಂದ್ರೆ 1215ರಲ್ಲಿ ಸಿಕ್ಕಿರುವಂತದ್ದು. ಅದನ್ನೇ ಅವರು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿದ್ರು, ನಾನು ಬಿಡಿಸಿ ಹೇಳ್ತಾ ಇದ್ದೀನಿ ಅಷ್ಟೇ. ಅದಾದ ನಂತರ ಈ ಬಿಲ್ ಆಫ್ ರೈಟ್ಸ್ ಪಾಸ್ ಆಗುತ್ತೆ. ಬಿಲ್ ಆಫ್ ರೈಟ್ಸ್ ಅಲ್ಲಿ ಏನಿರುತ್ತೆ ಅಂದ್ರೆ, ಒಬ್ಬ ಮನುಷ್ಯ ಆತನ ಸ್ಥಾನಮಾನ, ಆತನ ಯಾವ ಮನೆಯಲ್ಲಿ ಹುಟ್ಟಿದಾನೆ, ಅಥವಾ ಆತನ ಶ್ರೀಮಂತಿಕೆ, ಆತನ ವಿದ್ಯೆ, ಆತನ ಜ್ಞಾನ, ಇವು ಯಾವುದಕ್ಕೂ ಸಂಬಂಧ ಇಲ್ಲದೆ ಆತ ಜಸ್ಟ್ ಜನಿಸಿದಾನೆ, ಅಥವಾ ಆತ ಅವರು ಒಬ್ಬ ಮಹಿಳೆ ಆಗಿರ್ಬೋದು, ಅವರು ಜನಿಸಿದ್ದಾರೆ ಅಂತ ಒಂದು ಜನಿಸಿದ ತಕ್ಷಣ ಅವ್ರಿಗೆ ಸಿಗ್ಬೇಕಾಗಿರುವಂತ ಹಕ್ಕುಗಳೇನಿದೆ ಆ ಹಕ್ಕುಗಳನ್ನ ಬಿಲ್ ಆಫ್ ರೈಟ್ಸ್ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಅದರಲ್ಲಿ ಯಾವುದೇ ತಾರತಮ್ಯ ಇರೋದಿಲ್ಲ. ಎಲ್ಲಾ ಜನಗಳಿಗೂ ಕೂಡ ಒಂದು ಎಲ್ಲರಿಗೂ ಒಂದು ಈಕ್ವಲ್ ರೈಟ್ಸ್ ಕೊಡಬೇಕು ಅನ್ನೋಂಥ ಉದ್ದೇಶದಿಂದ ಮಾಡಿರುವಂತ ಬಿಲ್ ಆಫ್ ರೈಟ್ಸ್ ಅಲ್ಲಿಂದ ಸ್ಟಾರ್ಟ್ ಆಗಿ ಈ ದಿನ ನಮಗೆ ಸಂವಿಧಾನ ನಮಗೆ ಬಂದಿದೆ. ಸಂವಿಧಾನದಲ್ಲಿ ಎಲ್ಲರಿಗೂ ಹಕ್ಕುಗಳನ್ನ ಎಲ್ಲರಿಗೂ ಗೊತ್ತಿದೆ, ಎಲ್ಲರೂ ತುಂಬಾ ತಿಳ್ಕೊಂಡಿದ್ದೀರಾ. ಮಕ್ಕಳಿಗೆ ಇನ್ನ ತಿಳಿ ಹೇಳ್ಬೇಕಾಗಿರುವಂತ ತುಂಬಾ ಇದೆ, ಅದನ್ನ ತಿಳಿ ಹೇಳೋಣ. ಅದಾದ ನಂತರ ನಮ್ಮ ಇವರು ಹೇಳ್ತಾ ಇದ್ರು, 1943ರಲ್ಲಿ ಬೆಂಗಾಲ ಎಲ್ಲರಿಗೂ ಗೊತ್ತಿದೆಯಲ್ಲ, ಮೊದಲು ಅನ್ಡಿವೈಡೆಡ್ ಬೆಂಗಾಲ್ ಅಂತ ಕರೀತಾ ಇದ್ರು. ಗೊತ್ತಿದೆಯಲ್ಲ ಬಂಗಾಳ ಅಂದ್ರೆ ಏನು ಅಂತ? ಬಂಗಾಳ ರಾಜ್ಯ ಗೊತ್ತಲ್ಲ, ವೆಸ್ಟ್ ಬೆಂಗಾಲ್ ಅಂತ. ಅದು ಅನ್ಡಿವೈಡೆಡ್ ಬೆಂಗಾಲ್ ಅಂತ ಇತ್ತು. East Bengal and West Bengal ಅಂತ. ಈ ಎರಡನ್ನು ಕೂಡ 1905ರಲ್ಲಿ ಡಿವೈಡ್ ಮಾಡ್ತಾರೆ. ಯಾಕೆ ಅಂದ್ರೆ ಒಂದೇ ಬಂಗಾಳ ಇದ್ರೆ ಇವ್ರನ್ನ ನಾವು ಕಂಟ್ರೋಲ್ ಮಾಡಕ್ಕಾಗಲ್ಲ ಅಂತ ಹೇಳಿ ಬ್ರಿಟಿಷರು ಒಡೆದು ಆಳುವ ತತ್ವ ಅಂತ ಏನ್ ಹೇಳ್ತೀವಿ, ಡಿವೈಡ್ ಅಂಡ್ ರೂಲ್ ಅಂತ, ಅದನ್ನ 1905ರಲ್ಲಿ ಮಾಡಿ ಎರಡನ್ನ ಸಪರೇಟ್ ಮಾಡ್ತಾರೆ. ಆಕ್ಚುಲ್ ಆಗಿ ನೀವು ಯೋಚನೆ ಮಾಡಿದ್ರೆ ಯಾವತ್ತಾದ್ರೂ ಯಾಕೆ ಪೂರ್ವದಲ್ಲಿರುವಂತ ಬೆಂಗಾಳನ್ನ ವೆಸ್ಟ್ ಬೆಂಗಾಲ್ ಅಂತ ಯಾಕೆ ಕರೀತಾರೆ ಅಂತ ಯಾರಾದ್ರೂ ಯೋಚನೆ ಮಾಡಿದೀರಾ? ಯೋಚನೆ ಮಾಡ್ಬೇಕಲ್ವಾ? ಯಾಕೆ ಈಗ ನೀವೇ ಯೋಚನೆ ಮಾಡಿದ್ರೆ ಪೂರ್ವದಲ್ಲಲ್ವಾ ಬಂಗಾಳ ಇರುವಂತದ್ದು, ಅದನ್ನ ಯಾಕೆ ವೆಸ್ಟ್ ಬೆಂಗಾಲ್ ಅಂತ ಕರೀತಾ ಇದ್ದಾರೆ, ಪಶ್ಚಿಮ ಬಂಗಾಳ ಅಂತ ಯಾಕೆ ಕರೀತಾ ಇದ್ದಾರೆ? ಯಾಕೆ ಅಂದ್ರೆ ಮೊದಲು ಒಂದೇ ಬಂಗಾಳ ಇದ್ದಾಗ ಪೂರ್ವ ಬಂಗಾಳ ಪಶ್ಚಿಮ ಬಂಗಾಳ ಅಂತ ಡಿವೈಡ್ ಮಾಡ್ತಾರೆ. ಪೂರ್ವ ಬಂಗಾಳ ಈಗ ಬಾಂಗ್ಲಾದೇಶ, ಪಶ್ಚಿಮ ಬಂಗಾಳ ನಮ್ಮ ಭಾರತದಲ್ಲಿರುವಂತದ್ದು. ಇವೆಲ್ಲ ತಿಳ್ಕೋಬೇಕು. ಯಾಕೆ ಅಂತಂದ್ರೆ ಎಷ್ಟು ನಿಮ್ಗೆ ಜ್ಞಾನ ಸಂಪಾದನೆ ಮಾಡ್ತೀರಾ, ಎಷ್ಟು ವಿದ್ಯೆ ತಿಳ್ಕೊಂತೀರಾ, ಎಷ್ಟು ವಿದ್ಯೆ ಓದ್ತೀರಾ, ಅಷ್ಟು ನೀವು ಕಾನ್ಫಿಡೆಂಟ್ ಆಗ್ತೀರಾ, ಅಷ್ಟು ನಿಮ್ಗೆ ಆತ್ಮಸ್ಥೈರ್ಯ ಬರುತ್ತೆ. ಯಾರನ್ನೇ ಆಗ್ಲಿ ಕ್ವಶನ್ ಮಾಡ್ಬೋದು, ಎಲ್ಲೇ ನಿಂತ್ಕೊಂಡು ಮಾತಾಡ್ಬೋದು.
ಆ ಸಮಯದಲ್ಲಿ 1940ರಲ್ಲಿ ಭೀಕರ ಬರಗಾಲ ಬರುತ್ತೆ. ಜನಗಳು ಏನು ಅಂತಾರೆ, ಈ ಬರಗಾಲದಿಂದ ಸಾಯುವಂತ ಪರಿಸ್ಥಿತಿ ಬಂದ್ಬಿಡುತ್ತೆ. ಆಗ ಭಾರತದ ಒಬ್ಬ ರಿಪೋರ್ಟರ್ ಹೋಗಿ ಬ್ರಿಟಿಷ್ ಅಲ್ಲಿರುವಂತ ಒಬ್ಬ, ಆಗ ಯಾರು ನಮ್ಮ ಬ್ರಿಟಿಷ್ ಪ್ರಧಾನಮಂತ್ರಿಗಳಾಗಿದ್ರು, ಅವ್ರನ್ನ ಕೇಳ್ತಾರೆ, ಏನ್ ಸರ್ ಈ ತರ ಜನ ಸಾಯ್ತಾ ಇದಾರಲ್ಲ, ಇದಕ್ಕೆ ನೀವೇನಾದ್ರೂ ಅವ್ರಿಗೆ ಏನಾದ್ರೂ ಆಹಾರ ಧಾನ್ಯಗಳು, ದವಸ ಧಾನ್ಯಗಳು ಕೊಡುವಂಥದ್ದು ಅಥವಾ ಇದಕ್ಕೆ ನಿವಾರಣೆಗೆ ಏನಾದ್ರೂ ಮಾಡ್ತೀರಾ ಅಂತ ಕೇಳಿದಾಗ, ಎಷ್ಟು ನಿರ್ಲಕ್ಷ್ಯದಿಂದ ಎಷ್ಟು ನಮ್ಮನ್ನ ತುಚ್ಛವಾಗಿ ಮಾತಾಡ್ತಾನೆ ಅಂತಂದ್ರೆ, ಅಷ್ಟು ಜನ ಸಾಯ್ತಾ ಇದಾರೆ, ಆತ ಒಬ್ಬ ಹಾಫ್ ನೇಕೆಡ್ ಫಕೀರ್ ಸಾಯ್ಲಿಲ್ವಲ್ಲ ಅಂತ ಕೇಳ್ತಾನೆ. ಯಾರು ಗೊತ್ತಾ ಹಾಫ್ ನೇಕೆಡ್ ಫಕೀರ್? ಯಾರು ಹೇಳಿ? ತಿಳ್ಕೊಬೇಕು ನೀವು ಇದೆಲ್ಲ. ನೋಡಿ, ಇಂದಿನ ಇತಿಹಾಸ ನಾವು ತಿಳ್ಕೊಳ್ಳಿಲ್ಲ ಅಂದ್ರೆ ಮುಂದೆ ನಮ್ಮನ್ನ ಮತ್ತೆ ಬ್ರಿಟಿಷರ ಆಳ್ವಿಕೆಗೆ, ಬ್ರಿಟಿಷರಲ್ಲಿದ್ರೆ ಇನ್ನೊಬ್ರು ಬರ್ತಾರೆ ನಮ್ಮನ್ನ ಆಳ್ವಿಕೆ ಮಾಡೋದಕ್ಕೆ. ಹಾಫ್ ನೇಕೆಡ್ ಫಕೀರ್ ಅಂತ ಯಾರನ್ನ ಕರಿತಾ ಇದ್ರು? ನಾವೆಲ್ಲ ಮಹಾತ್ಮ ಅಂತ ಕರೆಯುವಂತ ಮಹಾತ್ಮ ಗಾಂಧೀಜಿನ ಕರೆದಿದ್ದ. ಇಷ್ಟು ಜನ ಸಾಯ್ತಾ ಇದಾರೆ, ಈತ ಸಾಯ್ಲಿಲ್ವಲ್ಲ ಅಂತ ಸ್ವಾತಂತ್ರ್ಯ ಗಳಿಸ್ಬಿಟ್ಟಿರೋದು. ಇಲ್ಲಿ ಮೇಲ್ಮೇಲೆ ಓಡಾಡ್ಕೊಂಡು ಇಲ್ಲಿ ಮೇನ್ ರೋಡ್ ಅಲ್ಲಿ ನಿಂತ್ಕೊಂಡು ಕೇಕ್ ಕಟ್ ಮಾಡಿದಷ್ಟು ಈಸಿಯಾಗಿ ಸಿಕ್ಕಿಲ್ಲ ನಮ್ಗೆ ಸ್ವಾತಂತ್ರ್ಯ. ಸ್ವಾತಂತ್ರ್ಯ ಸಿಕ್ಕಿರೋದು ತುಂಬಾ ಜನ ತುಂಬಾ ಅವರ ಜೀವನವನ್ನ ಮುಡಿಪಾಗಿ ಇಟ್ಟಿದ್ದಾರೆ, ಅವ್ರ ರಕ್ತನ ಹರಿಸಿದ್ದಾರೆ. ಅದಾದ್ಮೇಲೆ ಸಿಕ್ಕಿರುವಂತ ಸ್ವಾತಂತ್ರ್ಯವನ್ನ ನಾವು ಯಾವತ್ತೂ ಕೂಡ ಕಡೆಗಣಿಸಬಾರ್ದು, ನಮಗೆ ಸಿಕ್ಕಿರುವಂತ ಸ್ವಾತಂತ್ರ್ಯನ. ಆಮೇಲೆ ಇನ್ನೊಂದು ವಿಚಾರ ತಮ್ಗೆಲ್ಲರಿಗೂ ಹೇಳ್ಬೇಕು. 1900 ಈಗಲೇ ಹೇಳ್ತಿದ್ರು ಇವರು, ಮೋತಿಲಾಲ್ ನೆಹರು ಅವರ ಈ ಕಾನ್ಸ್ಟಿಟ್ಯೂಷನ್ ಬರಕ್ಕೆ ಮುಂಚೆ ಒಬ್ಬ ಇದೇ ಬ್ರಿಟಿಷರ ಒಬ್ಬ ಪ್ರಧಾನಮಂತ್ರಿ ಅಥವಾ ಅವಾಗ ಗವರ್ನರ್ ಜನರಲ್ ಆಗಿದ್ದಂಥವ್ರು ನಮಗೆ ಒಂದು ಸವಾಲನ್ನ ಎಸೀತಾರೆ, Indians are incapable of ruling themselves ಅಂತ. ಅಂದ್ರೆ ಭಾರತೀಯರು ಅವರನ್ನ ಅವರೇ ಆಳ್ವಿಕೆ ಮಾಡೋದಕ್ಕೆ ಅಸಮರ್ಥರು ಅನ್ನುವಂಥ ಪದನ ಯೂಸ್ ಮಾಡ್ತಾನೆ. ಆಗ ಇದನ್ನ ಒಂದು ಚಾಲೆಂಜ್ ಆಗಿ ತಗೊಂಡು, ನಾವು ನಿಮ್ಗೆ ನೀವು ಅನ್ಕೊಂಡಂತ ಭಾರತೀಯರಲ್ಲ, ನಾವು ಕೂಡ ಜ್ಞಾನ ಇರುವಂತವ್ರು, ನಮ್ಮನ್ನ ನಾವು ಆಳ್ವಿಕೆ ಮಾಡ್ಕೊಂತೀವಿ ಅಂತ ಹೇಳ್ಬಿಟ್ಟು ಮೋತಿಲಾಲ್ ನೆಹರು ಅವರ ಅಧ್ಯಕ್ಷತೆಯಲ್ಲಿ ಒಂದು ಡ್ರಾಫ್ಟಿಂಗ್ ಕಮಿಟಿಯನ್ನ ಮಾಡ್ತಾರೆ. ಆಗ ಒಂದು ಸಮಗ್ರವಾದಂತ ಸಂವಿಧಾನವನ್ನ ನಮ್ಮಲ್ಲೂ ಒಬ್ರು ಫ್ರೇಮ್ ಮಾಡ್ಬಿಟ್ಟು 1929ರಲ್ಲಿ ಕೊಡ್ತಾರೆ ಮೋತಿಲಾಲ್ ನೆಹರು ಅವರ ಅಧ್ಯಕ್ಷತೆಯಲ್ಲಿ. ತಿಳ್ಕೊಬೇಕಿದ್ರೆ ನಾವು ನಮಗೆ ಈ ಏನು ಸಂವಿಧಾನ ಬರುತ್ತೆ ಅದಕ್ಕೂ ಮುಂಚೆ ಕೂಡ ನಾವು ಒಂದು ಸಂವಿಧಾನ ಮಾಡ್ಕೊಂಡಿದ್ವಿ. ಆದ್ರೆ ಆ 1929ರಲ್ಲಿ ಬಂದಿರೋಂಥ ಸಂವಿಧಾನನ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು ಅಂತ ಅಲ್ಟಿಮೇಟಮ್ ನ ಕೊಡ್ತಾರೆ ನಮ್ಮ ಆಗಿನ ನ್ಯಾಷನಲ್ ಕಾಂಗ್ರೆಸ್ ಲೀಡರ್ಸ್. ಆದ್ರೆ ಇದನ್ನ ಇವರ ಗೊತ್ತಿರುವಂತದ್ದೇ, ಬ್ರಿಟಿಷರು ಯಾವಾಗ್ಲೂ ಅವ್ರ ಮಾತಿಗೆ ಅವ್ರು ನಿಲ್ಲಿಲ್ಲ, ಅವ್ರು ಕೊಟ್ಟಿರೋಂಥ ವಾಕ್ ಏನು ಮಾತುಗಳ ಪ್ರಕಾರವಾಗಿ ಅವ್ರು ನಡ್ಕೊಳ್ಳಿಲ್ಲ ಅಂತ ಎಲ್ಲರಿಗೂ ಗೊತ್ತಿರೋದೇ, ಅವ್ರ ಮಾತುಗಳಿಗೆ ನಡ್ಕೊಳ್ಳಲ್ಲ. ಆಗ 1930ರಲ್ಲಿ ಈ ಒಂದು 1929ರಲ್ಲಿ ನಾವು ಫ್ರೇಮ್ ಮಾಡಿರುವಂತ ಕಾನ್ಸ್ಟಿಟ್ಯೂಷನ್ ನೀವು ಒಪ್ಕೊಂಡಿಲ್ಲ ಅಂತಂದ್ರೆ ನಮ್ಮ ಮುಂದಿನ ಗುರಿ ಏನು?
ಗೊತ್ತಿದೆಯಾ ಗೊತ್ತಿಲ್ವಾ? ಪೂರ್ಣ ಸ್ವರಾಜ್ಯನೇ ನಮ್ಮ ಮುಂದಿನ ಗುರಿ, ನಾವು ಯಾವುದೇ ಕಾರಣಕ್ಕೂ ನಿಮ್ಮ ಆಳ್ವಿಕೆಯಲ್ಲಿ ಇರೋದಿಲ್ಲ ಅಂತ ಒಂದು ಹೇಳ್ಬಿಟ್ಟು 1930ರಲ್ಲಿ ಜನವರಿ 26ನೇ ತಾರೀಕು, ಅದಕ್ಕೋಸ್ಕರ ಸರ್ ನಾವು ಜನವರಿ 26ನೇ ತಾರೀಕು 1947ರಲ್ಲಿ ನಾವು ಅದನ್ನ ರಿಪಬ್ಲಿಕ್ ಡೇ ಆಫ್ ಇಂಡಿಯಾ ಅಂತ ಕರ್ಕೊಂತೀವಿ. ಅರ್ಥ ಆಗ್ತಾ ಇದೆಯಾ? 1926, 1930 ಜನವರಿ 26ನೇ ತಾರೀಕು ಪೂರ್ಣ ಸ್ವರಾಜ್ಯವೇ ನಮ್ಮ ಮುಂದಿನ ಗುರಿ ಅಂತ ಹೇಳಿ ಪ್ರೊಕ್ಲೈಮ್ ಮಾಡ್ತಾರೆ. ಅದಾದ ನಂತರ ನಾವು ಯಾವುದೇ ಕಾರಣಕ್ಕೂ ನೀವು ಇನ್ಯಾವ ಷರತ್ತುಗಳಿಗೂ ನಾವು ಬಗ್ಗಲ್ಲ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ಪೂರ್ಣ ಸ್ವರಾಜ್ಯ ಮಾತ್ರನೇ ನಮ್ಮ ಮುಂದಿನ ಗುರಿ ಅಂತ ಹೇಳಿ ನಾವು ಸ್ವಾತಂತ್ರ್ಯನ ಪಡ್ಕೊಂಡಿರುವಂತದ್ದು. ದಯವಿಟ್ಟು ಎಲ್ಲರೂ ತಿಳ್ಕೊಬೇಕಾಗಿರೋ ವಿಚಾರ, ಸ್ವಾತಂತ್ರ್ಯ ಅಷ್ಟು ಈಸಿಯಾಗಿ ಯಾರಿಗೂ ಸಿಕ್ಕಿಲ್ಲ, ಹಕ್ಕುಗಳು ಅಷ್ಟು ಈಸಿಯಾಗಿ ಯಾರಿಗೂ ಸಿಕ್ಕಿಲ್ಲ. ಸಿಕ್ಕಿರೋ ಹಕ್ಕುಗಳು ವಿದ್ಯೆ ಆಗಿರ್ಬೋದು, ನೀವು ತಿಂದಿರುವಂತ ಊಟ ಆಗಿರ್ಬೋದು, ನೀವು ಓಡಾಡ್ತಿರುವಂತ ಸ್ವೇಚ್ಛಾಚಾರ ಏನಿದೆ ಪ್ರತಿಯೊಂದು ಕೂಡ ಎಷ್ಟೋ ಜನ ಬಲಿದಾನ ಕೊಟ್ಟಿರೋಂಥದ್ದು, ಯಾರು ಕೂಡ ಸುಮ್ಮನೆ ಕೊಟ್ಟಿಲ್ಲ ನಿಮ್ಗೆ. ಇನ್ಸಿಡೆಂಟ್ ಆಯ್ತು. ಬಾನು ಮುಷ್ತಾಕ್ ಗೊತ್ತಿದೆಯಾ ಇನ್ಸಿಡೆಂಟ್ ಬಗ್ಗೆ ಯಾರಿಗಾದ್ರೂ? ಟೀಚರ್ಸ್ ದಯವಿಟ್ಟು ಅವ್ರಿಗೆ ಪತ್ರಿಕೆಗಳಲ್ಲಿ ಮಾಹಿತಿ ಕೊಡಬೇಕು. ಬಾನು ಮುಷ್ತಾಕ್ ಅನ್ನುವಂಥವ್ರು ಏನು ನಮ್ಮ ಮೈಸೂರಿನ ದಸರಾ ಇರ್ತದೆ ಅದನ್ನ ಉದ್ಘಾಟನೆ ಮಾಡಬೇಕು ಅಂತ ಸರ್ಕಾರದಿಂದ ಒಂದು ಆದೇಶ ಮಾಡ್ತಾರೆ. ಆದೇಶ ಮಾಡಿದಾಗ ಕೆಲವರು ಅದರ ಬಗ್ಗೆ ವಿರೋಧ ವ್ಯಕ್ತಪಡಿಸಿ ಒಬ್ಬ ಮುಸ್ಲಿಂ ಮಹಿಳೆ ಯಾವ ರೀತಿ ಮೈಸೂರು ದಸರಾನ ಉದ್ಘಾಟನೆ ಮಾಡ್ತಾರೆ, ಮಾಡಬಾರ್ದು ಅನ್ನುವಂಥ ಉದ್ದೇಶ ಇಟ್ಕೊಂಡು ಒಂದು ಸುಪ್ರೀಂ ಕೋರ್ಟ್ಗೆ ರಿಟ್ ಪಿಟಿಷನ್ ಫೈಲ್ ಮಾಡ್ತಾರೆ. ಆಕ್ಚುಲ್ ಆಗಿ ಹೈಕೋರ್ಟ್ಗೂ ಕೂಡ ರಿಟ್ ಪಿಟಿಷನ್ ಫೈಲ್ ಮಾಡೋ ಅಧಿಕಾರ ಇರ್ತದೆ, ಬಟ್ ಅದಾದ್ಮೇಲೆ ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ ಏನ್ ಹೇಳ್ತಾರೆ ಗೊತ್ತಿದ್ಯಾ? ಏನ್ ಹೇಳ್ತು ಅಂತ ಗೊತ್ತಿದ್ಯಾ? ದಯವಿಟ್ಟು ತಾವೆಲ್ಲರೂ ಕೂಡ ಪ್ರಿಯಾಂಬಲ್ ಅಂದ್ರೆ ಸಂವಿಧಾನದ ಪೀಠಿಕೆಯನ್ನ ಓದ್ಕೊಳ್ಳಿ. ಅದರಲ್ಲಿ ಸಂವಿಧಾನದ ಪೀಠಿಕೆಯಲ್ಲಿ ಸೆಕ್ಯುಲರಿಸಂ ಅಂತ ಒಂದಿದೆ. ಸೆಕ್ಯುಲರಿಸಂ ಅಂದ್ರೆ ಗೊತ್ತಿದೆಯಾ ಏನಾದ್ರು? ಏನ್ ಹೇಳಿ? ಸೆಕ್ಯುಲರಿಸಂ ಅಂದ್ರೆ ಈ ಭಾರತ ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾದದ್ದಲ್ಲ. ಈ ಭಾರತ ದೇಶದಲ್ಲಿ ಇರುವಂತ ಎಲ್ಲ ಧರ್ಮಗಳಿಗೂ ಕೂಡ ಸಮಾನವಾದ ಹಕ್ಕಿದೆ. ಹಾಗಾಗಿ ಪೀಠಿಕೆಯಲ್ಲಿರುವಂತ ಸೆಕ್ಯುಲರ್ ಅನ್ನುವಂಥ ಪದನ ಮುಂದೆ ಇಟ್ಟು ನೀವು ಕೇಳಿರುವಂತದ್ದು ಬಾನು ಮುಷ್ತಾಕ್ ಮುಸ್ಲಿಂ ಮಹಿಳೆ ಮೈಸೂರು ದಸರಾನ ಏನು ಉದ್ಘಾಟನೆ ಮಾಡಬಾರ್ದು ಅಂತ ಏನ್ ಹೇಳಿದಿರ ಅದು ಇದಕ್ಕೆ ವಿರುದ್ಧವಾಗಿದೆ ಅಂತ ಹೇಳ್ಬಿಟ್ಟು ಅವ್ರು ಹಾಕಿರುವಂತ ರಿಟ್ ಪಿಟಿಷನ್ ಅಥವಾ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ PIL ನ ತಳ್ಳಿ ಹಾಕುತ್ತೆ. ಸೊ ಹಂಗಾಗಿ ನಾನು ಹೇಳ್ತಾ ಇರೋಂಥದ್ದು ಸುಪ್ರೀಂ ಕೋರ್ಟ್ ಕೂಡ ತನ್ನ ಸರ್ವೋಚ್ಚ ನ್ಯಾಯಾಲಯ, ಭಾರತದ ಸರ್ವೋಚ್ಚ ನ್ಯಾಯಾಲಯ ಕೂಡ ಏನಾದ್ರೂ ತೀರ್ಪು ಕೊಡ್ಬೇಕಾದ್ರೆ ಮುಂದಿಟ್ಕೊಳ್ಳುವಂಥದ್ದು ನಮ್ಮ ಭಾರತದ ಪೀಠಿಕೆ, ಸಂವಿಧಾನದ ಪೀಠಿಕೆ. ಅದೇ ರೀತಿ ಕೆಲವು ಇನ್ನೊಂದು 1973ರಲ್ಲಿ ಕೇಶವಾನಂದ ಭಾರತಿ ಕೇಸ್ ಅಂತ ಇದೆ. ದಯವಿಟ್ಟು ಯಾರಾದ್ರೂ ಟೀಚರ್ಸ್ ಇದ್ರ ಬಗ್ಗೆ ಗೊತ್ತಿದ್ರೆ ಯಾವತ್ತಾದ್ರೂ ಮಕ್ಕಳಿಗೆ ಹೇಳ್ಕೊಡಿ. ಅದ್ರಲ್ಲಿ ಏನ್ ಹೇಳುತ್ತೆ ಅಂದ್ರೆ, even for the courts ಅಂದ್ರೆ ಸರ್ವೋಚ್ಚ ನ್ಯಾಯಾಲಯಕ್ಕೂ ಕೂಡ ನಮ್ಮ ಸಂವಿಧಾನದ ಬೇಸಿಕ್ ಸ್ಟ್ರಕ್ಚರ್ ನ ತಿದ್ದುಪಡಿ ಮಾಡುವಂತ ಅಧಿಕಾರ ಇಲ್ಲ.
ಯಾವ ರಾಜಕಾರಣಿಗಳನ್ನ ಬಿಡಿ, ನೀವು ಪಾರ್ಲಿಮೆಂಟ್ ನ ಬಿಡಿ, ಈವನ್ ಸುಪ್ರೀಂ ಕೋರ್ಟ್ಗೂ ಕೂಡ ಇದರ ಒಂದು ಏನು ನಮ್ಮ ಬೇಸಿಕ್ ಸ್ಟ್ರಕ್ಚರ್ ಅಂತ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಫ್ರೇಮ್ ಮಾಡ್ಕೊಂಡಿದ್ದಾರೆ, ಆ ಒಂದು ಫ್ರೇಮ್ ವರ್ಕ್ ನ ತಿದ್ದುಪಡಿ ಮಾಡೋದಕ್ಕೆ ನೀವು ನಮ್ಗೆ ಸರ್ವೋಚ್ಚ ನ್ಯಾಯಾಲಯಕ್ಕೂ ಕೂಡ ಅಧಿಕಾರ ಇಲ್ಲ ಅಂತ ಹೇಳಿದೆ. ಅಂದ್ರೆ ಇದರ ಈ ಶ್ರೇಷ್ಠತೆನ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಈ ಸಂವಿಧಾನ ಎಂದಿಗೂ ಕೂಡ ನಾವು ನೀವು ಅಲ್ಲ ಶಾಶ್ವತ, ಇಲ್ಲಿರುವಂತ ಏನು ಜನ ಅಲ್ಲ ಶಾಶ್ವತ, ಸಂವಿಧಾನ ಶಾಶ್ವತ. ಈ ಸಂವಿಧಾನ ನಾವಿರ್ಲಿ ನಾವಿಲ್ಲದೆ ಇರ್ಲಿ ಎಂದಿಗೂ ಕೂಡ ಶಾಶ್ವತ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಕೇಶವಾನಂದ ಭಾರತಿ ಕೇಸ್ ಬಗ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಮಕ್ಕಳಿಗೆ ತಿಳುವಳಿಕೆ ಕೊಡಿ, ತಿಳ್ಕೋಬೇಕು, ಮಕ್ಕಳಿಗೆ ಅರ್ಥ ಆಗ್ಬೇಕು. ಯಾಕೆ ಏನು ಕೇಶವಾನಂದ ಭಾರತಿ ಕೇಸ್ನ ಯಾಕೆ ನಮ್ಮಲ್ಲಿ ಲ್ಯಾಂಡ್ ಮಾರ್ಕ್ ಕೇಸ್ ಅಂತ ಕರೀತಾರೆ ಅಂತ ಗೊತ್ತಾಗ್ಬೇಕು. ಆ ರಾಜನ್ ನೋಡಿದ್ರೆ ಜನಗಳಿಗೆಲ್ಲ ತುಂಬಾ ಭಯ ಭಕ್ತಿ. ಆ ರಾಜ ಪ್ರತಿನಿತ್ಯ ಒಂದು ಕಾಯಕನ ಇಟ್ಕೊಂಡಿರ್ತಾನೆ. ಏನಂದ್ರೆ ಆ ರಾಜ ತುಂಬಾ ಒಂದು ಒಂದು ಗಾಂಭೀರ್ಯವಾದಂತ ಒಂದು ಆನೆ ತಂದು ಇಟ್ಕೊಂಡಿರ್ತಾನೆ. ಆನೆಗೆ ಪ್ರತಿದಿನ ಮಾವುತ ಸ್ನಾನ ಮಾಡಿಸಿ ಅನ್ನ ಬೆಂದಿರುವಂತ ಅನ್ನನ ಆ ಅನ್ನಕ್ಕೆ ತುಪ್ಪನ ಸರಿಯಾಗಿ ಕಲಿಸಿ ಉಂಡೆ ಮಾಡಿ ಪ್ರತಿದಿನ ಅದಕ್ಕೆ ಪ್ರತಿನಿತ್ಯ ಅದಕ್ಕೆ ಊಟ ಕೊಡ್ತಾ ಇರ್ತಾನೆ. ಇದು ಪ್ರತಿನಿತ್ಯ ಕಾಯಕ. ಆ ಊಟ ಮಾಡಿದಾನ ಮಾಡಿದ್ಯಾ ಇಲ್ವಾ ಅಂತ ಹೇಳಿ ಪ್ರತಿದಿನ ರಾಜ ಬಂದು ನೋಡ್ಬಿಟ್ಟು ಹೋಗ್ತಾ ಇರ್ತಾನೆ. ಈ ಒಂದು ವಿಚಾರವಾಗಿ ಜನಗಳೇನಂತ ಅನ್ಕೊಂತಾ ಇರ್ತಾರೆ, ಎಂತ ರಾಜನಪ್ಪ, ಇಂಥ ರಾಜ ಒಬ್ಬ ಆನೆಗೆ ಒಂದು ಆನೆನ ಇಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ದಾನಲ್ಲ, ತುಪ್ಪ ಇರುವಂತ ಅನ್ನನ ಉಂಡೆ ಮಾಡಿ ಆನೆಗೆ ತಿನ್ನಿಸ್ತಾ ಇದ್ದಾನಲ್ಲ ಅಂತ ಎಲ್ಲ ಜನಗಳು ಮಾತಾಡ್ಕೊಂತಾರೆ. ಸರಿನಾ ಮಾಡಿರೋ ತಪ್ಪ ರಾಜ? ಮಕ್ಳು ಹೇಳ್ಬೇಕು, ಇವಾಗ ರಾಜ ಒಂದು ಆನೆ ಸಾಕೊಂಡಿದ್ದಾನೆ, ಆ ಆನೆಗೆ ಬೆಂದಿರೋ ಅಕ್ಕಿಗೆ ಅಕ್ಕಿನ ಒಂದು ಅನ್ನನ ಉಂಡೆ ಮಾಡಿ ಅದರಲ್ಲಿ ತುಪ್ಪ ಹಾಕಿ ಪ್ರತಿದಿನ ಮಾವುತನ ಕೈಯಲ್ಲಿ ಅದು ತಿನ್ನಿಸ್ತಾನೆ. ಇನ್ ಕೇಸ್ ಮಾವುತ ಏನಾದ್ರು ಸರಿಯಾಗಿ ಅದಕ್ಕೆ ತಿನ್ನಿಸ್ಲಿಲ್ಲ ಅಂದ್ರೆ ಚಾಟಿ ಏಟ್ ಬೀಳ್ತಾ ಇತ್ತು. ಈಗ ರಾಜ ಮಾಡ್ತಾ ಇರೋ ಸರಿನಾ ತಪ್ಪ? ಇಷ್ಟೊತ್ತು ಮಾಡಿದ್ದೆಲ್ಲ ನೀರಿನಲ್ಲಿ ಹೋಮ ಮಾಡ್ಬೇಕು. ನೀವು ಕೇಳ್ಬೇಕಾಗಿದ್ದು ಮಾವುತನ್ಗೆ ಏನ್ ಕೊಡ್ತಾ ಇದ್ದಾರೆ ಸರ್ ರಾಜ ಅಂತ ಕೇಳ್ಬೇಕು, ಆನೆಗಲ್ಲ. ಮಾವುತನ್ಗೆ ಏನ್ ಕೊಡ್ತಾ ಇದ್ದಾನೆ ಸರ್? ಚಾಟಿ ಏಟೆಲ್ಲ ಕೊಡ್ಬೇಕಾಗಿರೋದು. ಆನೆಗೆ ನೋಡ್ಕೊಳ್ಳೋಕೆ ಮುಂಚೆ ಮಾವುತನ ಯೋಗಕ್ಷೇಮ ಯೋಚನೆ ಮಾಡ್ತಾ ಇದ್ದಾನ ಸರ್ ಅಂತ ಕೇಳ್ಬೇಕು. ಆಗ ನೀವು ಸಂವಿಧಾನದ ಬಗ್ಗೆ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನಾನು ಒಪ್ಕೊಂತೀನಿ. ದಯವಿಟ್ಟು ಯಾವತ್ತೂ ಅಷ್ಟೇ ಮನುಷ್ಯರಿಗೆ, ಸಮಾಜದಲ್ಲಿರುವಂತ ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ, ನೀವು ಮಕ್ಕಳು ಯಾರೇ ಬರ್ಲಿ ಗೌರವಯುತವಾಗಿ ನಡ್ಕೊಳ್ಳಿ. ನಿಮ್ ಗೌರವನೇ ನೀವು ಉಳಿಸುವಂಥದ್ದು. ನಿಮ್ಗೆ ಯಾರಿಗೆ ಮರ್ಯಾದೆ ಕೊಡ್ತೀರಾ ಆ ಮರ್ಯಾದೆನೇ ನಿಮ್ಮ ಕಡೆವರೆಗೂ ಕರ್ಕೊಂಡು ಹೋಗುವಂಥದ್ದು. ರಾಜ ಆನೆನ ನೋಡ್ಕೊಂಡಷ್ಟೇ ಚೆನ್ನಾಗಿ ಪ್ರಜೆಗಳನ್ನು ನೋಡ್ಕೊಂಡಿದ್ರೆ ಆಗ ನೀವು ಹೇಳುವಂಥದ್ದು ಸರಿ, ರಾಜ ಒಳ್ಳೆ ವ್ಯಕ್ತಿ ಅಂತ. ಆದ್ರೆ ರಾಜ ಏನ್ ಮಾಡ್ತದನೋ ಇಲ್ಲ ನನಗೆ ಗೊತ್ತಿಲ್ಲ, ಈ ಕತೆ ನಾನು ಹೇಳಿಲ್ಲ. ರಾಜ ಪ್ರಜೆಗಳನ್ನ ಚೆನ್ನಾಗಿ ನೋಡ್ಕೊಂತವನ ಅಥವಾ ಮಾವುತನ ಚೆನ್ನಾಗಿ ನೋಡ್ಕೊಂತವನ ನಾನು ಎಲ್ಲಿ ಹೇಳಿದೆ? ಅರ್ಧ ಕತೆ ಕೇಳ್ಬಿಟ್ಟು ಚೆನ್ನಾಗಿದೆ ಅಂತ ಹೆಂಗ್ ಹೇಳ್ತೀರಾ ನೀವು? ಈ ಪ್ರಶ್ನೆ ಮಾಡುವಂತ ಒಂದು ಮನೋಭಾವನ ಬೆಳೆಸ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ಈ ಒಂದು
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.